ಆತ್ಮೀಯರೇ, ಈ ದಿನ ನಮ್ಮ ಸ್ನೇಹಮಯಿ ಸಂಘದ ವತಿಯಿಂದ 70ನೆಯ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಇದರಲ್ಲಿ ಶಿವಮೊಗ್ಗದಲ್ಲಿ ವಿಶೇಷವಾಗಿ ಸಾಧನೆ ಮಾಡಿದಂತಹ ಸಾಧಕರು ನಮ್ಮ ಎಲ್ಲರೂ ಬರ್ತಾರೆ, ಹಿಂದಕ್ಕೆ ಬನ್ನಿ. ಸರ್, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬನ್ನಿ, ಹಿಂದಕ್ಕೆ ಬರ್ರಿ, ಇಲ್ಲಿ ಕಾಣಿಸ್ತೀವಿ. ಹಾ, ಧ್ವಜಾರೋಹಣ ಮಾಡೋದ್ರ ಮುಖಾಂತರ ಈ ಒಂದು ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆ ಆಚರಿಸ್ತಾ ಇದ್ದೀವಿ. ಎಲ್ಲರೂ ಜೋರಾಗಿ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಸ್ವಲ್ಪ ಹಿಂದಕ್ಕೆ ಬನ್ನಿ, ದಯಮಾಡಿ ಎಲ್ಲ ಹಿಂದಕ್ಕೆ ಬನ್ನಿ.
ಆತ್ಮೀಯರೇ, ಕನ್ನಡದ ರಾಜ್ಯೋತ್ಸವದ ಶುಭ ದಿನ ಇಂದಾಗಿದೆ. ಕನ್ನಡ ಎನ್ನುವಂತಹ ಆ ಪದವನ್ನು ಉಚ್ಚರಿಸುವಾಗಲೇ ಒಂದು ರೀತಿಯ ಮಧುರ ಭಾವ ನಮ್ಮಲ್ಲಿ ಉಕ್ಕಿ ಬರುವಂಥದ್ದು. ಕನ್ನಡ ಭಾಷೆ ಅಪ್ರತಿಮ ಭಾಷೆ, ಅಮೂಲ್ಯವಾದಂತಹ ಭಾಷೆ, ಚರಿತ್ರೆ, ಅಪಾರ ಚರಿತ್ರೆಯನ್ನು ಉಳ್ಳಂತಹ ಭಾಷೆ. ಅನೇಕ ಸಾಧಕರು, ಕವಿಗಳು, ಲೇಖಕರು, ಕಾದಂಬರಿಕಾರರು ಈ ನಮ್ಮ ಭಾಷೆಯ ಬಗ್ಗೆ, ಕನ್ನಡ ಭಾಷೆಯ ಬಗ್ಗೆ ಬಹಳಷ್ಟು ಬರೆದಿದ್ದಾರೆ. ನಾನು ಕೂಡ ಒಬ್ಬ ಕನ್ನಡ ಅಭಿಮಾನಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನನ್ನ ಚಿಕ್ಕಂದಿನಿಂದಲೇ ನಾನು ಕನ್ನಡದಲ್ಲೇ ಹೆಚ್ಚಿನ ಒಂದು ಕೃಷಿಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಅನೇಕ ಕವಿತೆಗಳನ್ನು ಬರೆದೆ, ಕವನಗಳನ್ನು ಬರೆದೆ. ಕೊನೆಗೆ ಕನ್ನಡದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೂಡ ಪಡೆದೆ. ಬೆಂಗಳೂರು ವಿಶ್ವವಿದ್ಯಾಲಯ, ಮೈಸೂರು ವಿಶ್ವವಿದ್ಯಾನಿಲಯದಿಂದ MA ಪದವಿಯನ್ನು, ಕನ್ನಡ MA ಪದವಿಯನ್ನು ಪಡೆದು ಕೊನೆಗೆ ಸೇಕ್ರೆಡ್ ಹಾರ್ಟ್ PU ಕಾಲೇಜಿನಲ್ಲಿ ನಾನು ಕನ್ನಡ ಉಪನ್ಯಾಸಕನಾಗಿ ನಾನು ಹಲವಾರು ವರ್ಷ ಸೇವೆಯನ್ನು ಸಲ್ಲಿಸಿದ್ದೀನಿ. ಅನೇಕ ಗೀತೆಗಳನ್ನು ರಚಿಸಿ ಆ ಗೀತೆಗೆ ರಾಗ ಸಂಯೋಜನೆ ಕೂಡ ಮಾಡಿದ್ದೀನಿ. ಹಲವಾರು ಬಹಳಷ್ಟು ಲೇಖನಗಳು ಪ್ರಕಟಿತವಾಗಿದೆ. ಅಂದರೆ ಇದೆಲ್ಲ ನನ್ನ ಆದರು ಜಿಲ್ಲೆಯವರು. ಆದ್ದರಿಂದ ಈ ಸಂದರ್ಭದಲ್ಲಿ ಸ್ನೇಹಮಯಿ ಕನ್ನಡ ಸಂಘದಿಂದ ಇವರು ಮಾಡ್ತಾ ಇರುವಂಥ ಈ ಕಾರ್ಯ ಶ್ಲಾಘನೀಯ. ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡ್ತಾ ಇರುವಂಥದ್ದು ಶ್ಲಾಘನೀಯ. ಶ್ರೀ ಬಳಗದವರ, ಅವರ ಬಳಗದವರ ಪ್ರತಿಯೊಬ್ಬರನ್ನೂ ಕೂಡ ನಾನು ಅಭಿನಂದಿಸ್ತೀನಿ. ಅವರ ಜೊತೆಗೆ ಆಸಕ್ತಿ ಇದೆ ನನಗೆ.
ಇವತ್ತು ಈ ಮೂರು ಜನ ಕ್ರೀಡಾಪಟುಗಳನ್ನು ಸನ್ಮಾನಿಸ್ತಾ ಇರುವಂಥದ್ದು ನಾನು ಹತ್ತಿರದಿಂದ ನೋಡ್ತಾ ಇದ್ದೀನಿ. ಬಹಳ ಮೂರ್ನಾಲ್ಕು ವರ್ಷದಿಂದ, ನಾಲ್ಕೈದು ವರ್ಷದಿಂದ ಈಗ ನಾನು ನೋಡ್ತಾ ಇದ್ದೀನಿ. ಬಹಳ ಒಂದು ಒಳ್ಳೆಯ ಹೆಸರನ್ನು ಮಾಡ್ತಾ ಇದ್ದಾರೆ. ಸೊ ಅವರನ್ನು ಕೂಡ ನಾನು ಅಭಿನಂದಿಸ್ತಾ, ಎಲ್ಲರನ್ನೂ ಅಭಿನಂದಿಸ್ತಾ, ನಮ್ಮ ಕನ್ನಡ ಭಾಷೆಯ, ಕನ್ನಡದ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತಾ ನನ್ನೆರಡಕ್ಕೆ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭುವನೇಶ್ವರಿ, ಜೈ ಕರ್ನಾಟಕ.
ಮಾನವೀಯ ಮೌಲ್ಯ ಇರೋಂಥದ್ದು, ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಿರಂತರವಾಗಿ ಚಿನ್ನಪ್ಪನವರು ಮತ್ತು ನಮ್ಮ ಸಂಸ್ಥೆಯವರೆಲ್ಲ ಮಾಡ್ಕೊತ ಬಂದಿದ್ದಾರೆ. ಸಾಧಕರಿಗೆ ಸನ್ಮಾನ ಇರ್ಬೋದು, ರಾಜ್ಯ ರಾಷ್ಟ್ರ ಮಟ್ಟದ ಕ್ರೀಡೆಗಳಿರ್ಬೋದು, ಹಾಗೆ ಮುಖ್ಯ ಅತಿಥಿಗಳಾಗಿ ಬಂದಂಥ ಸ್ಟ್ಯಾನಿ ಡಿಸೋಜ ಅವರಿಗೆ ಈ ಸಂದರ್ಭದಲ್ಲಿ ಒಂದು ಹೃತ್ಪೂರ್ವಕವಾದ ಗೌರವ ಸಮರ್ಪಣೆಯನ್ನು ನಾವು ನಮ್ಮ ಸಂಸ್ಥೆ ವತಿಯಿಂದ ಮಾಡ್ತಾ ಇದ್ದೀವಿ. ಚಿನ್ನಪ್ಪನವರು ಅವರಿಗೆ ಮಾಲಾರ್ಪಣೆ ಮಾಡುವುದರ ಮುಖಾಂತರ ಈ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ತಿಳಿಸಿ. ವಿರಾಮ್ ಶೇಟ್ ಅವರು ದಕ್ಷಿಣ ಭಾರತ ಕ್ರೀಡಾಕೂಟದಲ್ಲಿ ದಿನಾಂಕ 2 ಮತ್ತು 3, 23, 25ನೇ ತಾರೀಕು ಸೆಪ್ಟೆಂಬರ್ನಲ್ಲಿ ರಾಷ್ಟ್ರ ಮಟ್ಟದ ಕ್ರೀಡಾಕೂಟ ಭುವನೇಶ್ವರಿ ಒರಿಸ್ಸಾದಲ್ಲಿ 200 ಮೀಟರ್ಸ್ನಲ್ಲಿ ವಿಶೇಷವಾದ ಪದಕವನ್ನು ಗಳಿಸಿದ್ದಾರೆ. ಹಾಗೆ ವಿಶೇಷವಾದ ಸಾಧನೆಯನ್ನು ಸಹ ಮಾಡಿದ್ದಾರೆ. ಹಾಗೆ ಎಲ್ಲ ಸಾಧಕರಿಗೆ ಮತ್ತೊಮ್ಮೆ ವಿಶೇಷವಾದ ಗೌರವ ಸಮರ್ಪಣೆಯನ್ನು ಮಾಡ್ತಿದ್ದೀವಿ. ಅವರವರ ಕ್ಷೇತ್ರದಲ್ಲಿ ವಿಶೇಷವಾದ ಸಾಧನೆ ಮಾಡಿದ್ದಾರೆ.